ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ, ನವರಾತ್ರಿಯ ಪೂಜೆಯನ್ನು ಹೇಗೆ ನಮ್ಮ ಜಗನ್ಮಾತರಿಗೆ ಮಾಡಿಕೊಟ್ರೆ ಅವರು ನಮಗೆ ನಾವು ಕೇಳಿದ ವರವನ್ನು ಕೊಡ್ತಾರೆ, ಹಾಗೆ ನಾವು ಕೇಳಿದ ಕೆಲಸವನ್ನು ಮಾಡಿಕೊಡ್ತಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗೆ ಇದರಲ್ಲಿ ಒಂದು ಪೂಜೆ ಮಾಡುವ ನಿಯಮ, ಆಹಾರ ಪದ್ಧತಿ, ಹಾಗೆ ಆಚಾರ ವಿಚಾರಗಳ ಬಗ್ಗೆ ಕೂಡ ನಾನು ನಿಮಗೆ ಹೇಳ್ತೇನೆ. ಇದನ್ನೆಲ್ಲ ನೀವು ಬರ್ಕೊಳ್ಬೋದು ಅಥವಾ ವೀಡಿಯೋನ ನೀವು ಸೇವ್ ಮಾಡಿಕೊಂಡ್ರೆ ನೀವು ಪದೇ ಪದೇ ನೋಡಿಕೊಂಡು ಅದ್ರ ಬಗ್ಗೆ ತಿಳ್ಕೊಂಡು ನೀವು ಶುರು ಮಾಡ್ಕೋಬೋದು. ವೀಕ್ಷಕರೇ, ನವರಾತ್ರಿ ಶುರುವಾಗ್ತಾ ಇದ್ದಂಗೆ ನೀವು ಒಂದು 2 ದಿನ ಮೊದಲೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಹಣ್ಣು ನೀರು ಎಳ್ನೀರಲ್ಲಿರಲಿಕ್ಕೆ. ಅಂದರೆ 2 ದಿನ ಮೊದಲೇ ನೀವು ಹಣ್ಣು ನೀರು ಎಳ್ನೀರಿಗೆ ಕನೆಕ್ಟ್ ಆಗಿರಿ. ಹಾಗೆ ಶ್ರೀ ದುರ್ಗಾ ಸಪ್ತಶತಿ ಪುಸ್ತಕನ ತರಿಸ್ಕೊಳ್ಳಿ. ಯಾರಿಗೆ ಲಿಂಕ್ ಬೇಕು ಅಮೆಝಾನಿಂದ ಅವರೆಲ್ಲ ನನಗೆ ನಮ್ಮ ವೀಡಿಯೋದಲ್ಲಿ ಕಮೆಂಟ್ ಮಾಡಿ, ನನಗೂ ಈ ಪುಸ್ತಕ ಬೇಕು ಅಂತ. ನಾನು ನಿಮಗೆ ಲಿಂಕ್ ಕೊಡ್ತೇನೆ. ಆ ಲಿಂಕಿಗೆ ನೀವು ಕ್ಲಿಕ್ ಮಾಡಿದ್ರೆ ನೀವು ತರಿಸ್ಕೋಬೋದು. ಸರಿ, ಅದಕ್ಕೇನು ಜಾಸ್ತಿ ಇಲ್ಲ, 230 ರೂಪಾಯಿ ಚಿಲ್ಲರೆ ಏನೋ ಆಗುತ್ತೆ, ಹೆಚ್ಚು ಕಡಿಮೆ ಬರ್ಬೋದು. ಒಂದನೇ ವಿಚಾರ. ಇನ್ನು ಎರಡನೇದು, ನವರಾತ್ರಿ 9 ದಿನ ನೀವು ಹಣ್ಣು ನೀರಲ್ಲೇ ಕಳಿಬೇಕು. ಹಣ್ಣು ನೀರು ಎಳನೀರು ಇದರಲ್ಲಿ. ನೀವು ಪೂಜೆ ಅಂದರೆ ನೀವು ಬೆಳಗ್ಗೆ 3:30 ಬೇಡ 3 ಗಂಟೆಗೆ ಎದ್ದು ತಣ್ಣೀರು ಸ್ನಾನನೇ ಮಾಡಿದ್ರೆ ಉತ್ತಮ. ಬಿಸಿನೀರು ಮಾಡ್ಬೋದು, ಆದರೆ ಅಷ್ಟು ಉತ್ತಮ ಅಲ್ಲ. ತಣ್ಣೀರು ಅತ್ಯುತ್ತಮ, ಬಿಸಿನೀರು ಉತ್ತಮ. ತಣ್ಣೀರು ಸ್ನಾನನೇ ಮಾಡಿಕೊಂಡು ನೀವು ಫೋಟೋ ಇದ್ದರೆ ಫೋಟೋ ತೊಳ್ಕೊಬೋದು, ಮೂರ್ತಿ ಇದ್ದರೆ ಮೂರ್ತಿಗೆ ಅಭಿಷೇಕ ನೀವು ಸಾಮಾನ್ಯ ಮಾಡುವಂಥ ಪೂಜೆ ನಿಯಮದಲ್ಲಿ ಮಾಡಿಕೊಂಡು ಫೋಟೋನ ತೊಳೆದು ಅರಿಶಿನ ಕುಂಕುಮ ಸಿಂಪಲ್ಲಾಗಿ ಮಾಡಬೇಕಂದ್ರೆ ಒಂದು ಅರಿಶಿನ ಕುಂಕುಮ ಹೂವು. ಹಾಗೆ ನಿಮಗೆ 9 ದಿನ ಹಣ್ಣು ನೀರಲ್ಲಿ ಇರಬೇಕಲ್ವ, ನಿಮಗೆ ಎಳ್ನೀರೆಲ್ಲ, ನಿಮಗೆ ಎಷ್ಟು ಎಳ್ನೀರು ಬೇಕು ಅಷ್ಟು ಅಂದ್ಕೊಂಡು ದೇವರಿಗೆ ನೈವೇದ್ಯ ಮಾಡ್ಕೊಳ್ಳಿ, ನನಗೆ ದಿನಕ್ಕೆ ಇಷ್ಟು ಬೇಕು ಅಂತ. ಆಮೇಲೆ ಹಣ್ಣುಗಳನ್ನು ಕೂಡ ಒಂದು 2 kgನೋ ಅಥವಾ 2.5 kgನೋ ಅಥವಾ 1.5 kgನೋ ಈ ಥರ. ಮತ್ತು ಇನ್ನು ಕೆಲವು ಹಣ್ಣುಗಳಲ್ಲಿ ವಿವಿಧ ಬಾಳೆಹಣ್ಣು, ಪಪ್ಪಾಯ, ಚಿಕ್ಕು, ಈ ಹೆಸರು ಕಾಳನ್ನು ಮೊಳಕೆ ತರಿಸಿ ಇಟ್ಕೋಬೋದು, ಮೊಳಕೆ ಬರಬೇಕು ಇಷ್ಟುದ್ದ. ಇದೆಲ್ಲ ನೈವೇದ್ಯ ಮಾಡಿಕೊಂಡು ನೀವು ಶುರು ಮಾಡ್ಕೋಬೋದು. ಈಗ ಹೇಗೆ ಶುರು ಮಾಡ್ತೀರಾ ಅಂದರೆ, ನೈವೇದ್ಯ ಮಾಡಿಕೊಂಡು ಇಲ್ಲಿ ಪಾರಾಯಣದ ಕ್ರಮ ಇರುತ್ತೆ. ಒಂದನೇ ದಿನದ ಪಾರಾಯಣ, ನವಾವರಣ ಮಂತ್ರ 1000 ಜಪ, ಸರಿನಾ? ಆಮೇಲೆ ಹೀಗೆಲ್ಲ ಇರುತ್ತೆ. ಇದನ್ನು ನೀವು ಕಂಪ್ಲೀಟ್ ಮಾಡಿಕೊಂಡು ಮತ್ತು ಹಿಂದ್ಗಡೆ ಮಂತ್ರ ಇರ್ತದೆ, ಏನು ಸಹಸ್ರನಾಮಾವಳಿ, ಚಂಡಿಕಾ ಸಹಸ್ರನಾಮಾವಳಿ, ಹಾಗೆ ಶ್ರೀ ಚಂಡಿಕಾ ಭಗವತಿ ಸಹಸ್ರನಾಮಾವಳಿ, ಈ ಥರ ಎಲ್ಲ ಇರ್ತದೆ. ಅದೆಲ್ಲ ನೀವು ಎಷ್ಟು ಮಂತ್ರ ಇದೆ ಅದೆಲ್ಲ ನೀವು ಓದ್ಕೊಳ್ಳಿ. ಇಲ್ಲಿದೆ ನೋಡಿ, ಶ್ರೀ ಚಂಡಿಕಾಷ್ಟೋತ್ತರ ಶತನಾಮಾವಳಿ ಹೀಗೆ ಆಯಿತಾ. ಒಂದೊಂದು ದಿನದ ಪಾರಾಯಣ ಜಪದ ಪದ್ಧತಿ ಎಲ್ಲ ಮುಗಿದು ಕೂಡ ಓದ್ಕೊಳ್ಳಿ. ಸಾಮಾನ್ಯ ಅಲ್ಲಿಗೆ ಅದು ಓದ್ಕೊಂಡು ಮುಗಿಯೋವರೆಗೆ ಒಂದು 3:30 ಅಂದರೆ 4:30, 4:45, 5 ಗಂಟೆ ಹತ್ತಿರ ಆಗಿರ್ಬೋದು. ಅಲ್ಲಿವರೆಗೆ ನೀವು ಓದಿ ಮುಗಿಸ್ಬೋದು. ಇಲ್ಲ 5:30 ಆಗ್ಬೋದು ಬೆಳಿಗ್ಗೆ. ಸರಿ, 5:30 ಆದಮೇಲೆ ಸಾಮಾನ್ಯ ಅದರೊಳಗೆ ನಿಮಗೆ ಬೇರೆ ನಿಮ್ಮ ನಿತ್ಯ ಕರ್ಮದ ಕೆಲಸಗಳಿದ್ದರೆ ಅದರೊಳಗೆ ಹೋಗಿ ಬಂದ್ಕೊಳ್ಬೋದು, ಆಯಿತಾ. ಆಮೇಲೆ 5:30 ಅಂದರೆ ನೀವು ಮತ್ತೆ ಒಂದು ಜಪ ಮಾಡಿ. ಈಗ ನೀವು ದುರ್ಗಾದೇವರಿಗೂ ಈ ಸಪ್ತಶತಿ ನಡೀತದೆ, ಹಾಗೆ ಮಾರಿಕಾಂಬಗೂ ದೇವ್ರಿಗೂ ಅಮ್ಮನವ್ರಿಗೂ ನಡೀತದೆ, ಹಾಗೆ ಕಾಳಿ, ಅಂಬಭವಾನಿ, ಸಾಮಾನ್ಯ ಕಾಳಿ ಮಾತೆ, ಸಾಮಾನ್ಯ ಎಲ್ಲ ದೇವರಿಗೂ ದುರ್ಗಾ ಸಪ್ತಶತಿನ ಯೂಸ್ ಮಾಡ್ತಾರೆ, ಆಯಿತಾ. ಪುಸ್ತಕ ಪಾರಾಯಣಗಳನ್ನೆಲ್ಲ ಈ ಥರ ಇದನ್ನು ಮಾಡ್ಕೊತ ನೀವು 5:30 ಅಂದರೆ ಜಪನ ಶುರು ಮಾಡ್ಕೋಬೋದು. ಶ್ರೀ ದುರ್ಗಾಯ ನಮಃ ಅಥವಾ ಕ್ರೀಂ ಕಾಳಿಕಾಯ ನಮಃ ಅಥವಾ ಶ್ರೀ ಮಾರಿಕಾಂಬಾಯ ನಮಃ, ಹೀಗೆ. ಆಮೇಲೆ 6 ಗಂಟೆ ಆದ ತಕ್ಷಣ ಎಲ್ಲ ಬೆಳಕು ಬರ್ತದೆ, ಸರಿನಾ. ಆಗಲೂ ನೀವು ಶುರು ಮಾಡ್ಕೋಬೋದು. 9 ದಿನ ನೀವು ದೇವರಿಗೆ ತೆಗೆದಿಟ್ಬಿಡಿ. ಆಮೇಲೆ ಒಂದು 7-8 ಗಂಟೆ ಆಯ್ತಂದರೆ ಸೂರ್ಯೋದಯ ಆಗಿ ಕರೆಕ್ಟಾಗಿ ನಮಗೆ ಎಲ್ಲ ಒಂದು ಬಿಸಿಲಿನ ಫೋಕಸ್ ಬರ್ತದೆ. ಹೊರಗಡೆ ಹೋಗಿ ಸೂರ್ಯನಿಗೆ ನಮಸ್ಕಾರ ಮಾಡಿಕೊಂಡು ಒಳಗಡೆ ಬಂದು ನಿಮಗೆ ಒಂದು ಎಳ್ನೀರು ಬೇಕು ಅಥವಾ 2 ಎಳ್ನೀರು ಬೇಕು ಕುಡ್ಕೊಳ್ಳಿ. ಅದರೊಳಗೆ ಕಾಯಿ ಕೂಡ ತಿಂದ್ಕೊಳ್ಳಿ. ಆಮೇಲೆ ಹಣ್ಣುಗಳನ್ನು ತಿಂದ್ಕೊಳ್ಳಿ, ಒಂದು 2-3 ಅಂತ, ಸರಿನಾ. ಅಥವಾ ಎಳ್ನೀರು ಕಾಯಿ ತಿಂದ್ಕೊಂಡು ಅಷ್ಟೇ ಸಾಕು, ಇವರಿಗೆ ಆಹಾರ ಬೇಡ, ಮತ್ತೆ ಭಕ್ತಿ ಮಾಡೋಣ ಅಂದರೆ ಮತ್ತೆ ಭಕ್ತಿ ಬಂದು ಕೊಡ್ಬೋದು. ದೇವ್ರ ಮುಂದೆ ಕೂತ್ಕೊಂಡು ಮತ್ತೆ ಜಪನ ಶುರು ಮಾಡ್ಬೋದು. ಹಾಗೆಯೇ ಅಲ್ಲಿ ಹತ್ತಿರ ಇರುವಂಥ ಶಕ್ತಿಪೀಠ ಇದ್ದರೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಬನ್ನಿ. ಒಂದು ದುರ್ಗಾದೇವಿ, ಕಾಳಿದೇವಿ, ಮಾರಿಕಾಂಬ ಅಥವಾ ಮೂಕಾಂಬಿಕಾ ಅಥವಾ ಕಟೀಲು ಪರಮೇಶ್ವರಿ, ದುರ್ಗಾ ಪರಮೇಶ್ವರಿ, ಹೀಗೆ ಇನ್ನಿತರ ಯಾವುದೇ ಅಮ್ಮನವ್ರ ದೇವಸ್ಥಾನ ಆಗ್ಬೋದು, ಸರಿ. ಈ ಥರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಊಟ ತಿಂಡಿ ವಡ ಪಕೋಡ ಏನೇನೋ ಮಾಡಿರ್ತಾರೆ, ಹಬ್ಬ ಅಲ್ವಾ, ಅದ್ರ ಮೇಲೆಲ್ಲ ಆಸೆ ಪಡೋಕ್ಕೆ ಹೋಗಿ ತಿನ್ನೋಕ್ಕೆಲ್ಲ ಹೋಗಬೇಡಿ. ಯಾಕಂದರೆ ನಿಮ್ಮ ವ್ರತಕ್ಕೆ ಮೇಲ್ಗೆ ಆಗ್ತದೆ, ನೀವು ಅಂದ್ಕೊಂಡಿರೋ ಕೆಲಸ ಆಗೋದಿಲ್ಲ ಆ ಥರ ಮಾಡಿದಾಗ. ಹೋದ್ರೂ ದೇವರಿಗೆ ಮಾತ್ರ ನಮಸ್ಕಾರ ಮಾಡಿ, ದೇವರಿಗೆ ಮಾತ್ರ ಕೈ ಮುಗಿದು ಸಾಷ್ಟಾಂಗ ನಮಸ್ಕಾರ ಹಾಕ್ಕೊಂಡು ಬನ್ನಿ. 5 ಸುತ್ತು ತಿರುಗಿ ಸಾಷ್ಟಾಂಗ ನಮಸ್ಕಾರ ಹಾಕ್ಕೊಂಡು ಬನ್ನಿ. ಗಂಡಸರು. ಹೆಂಗಸರು ಸಿಂಪಲಾಗಿ ನಮಸ್ಕಾರ ಮಾಡ್ಕೊಂಡು ಬನ್ನಿ, 5-6 ಸುತ್ತು ತಿರುಗಿ, ಸರಿನಾ.
ಇಷ್ಟು ಮಾಡ್ಕೊಂಡು ಬಂದು ಸಾಮಾನ್ಯ ಒಂದು ಮಧ್ಯಾಹ್ನ ಆಗಿರುತ್ತೆ, 12ರಿಂದ 1 ಗಂಟೆ ಹತ್ತಿರ ದೇವಸ್ಥಾನ ಇದೆ. ದೂರ ಇದ್ದರೆ ಒಂದು 3ರಿಂದ 4 ಗಂಟೆ ಆಗಿರುತ್ತೆ. 3ರಿಂದ 4 ಗಂಟೆ ಆದರೆ ಮತ್ತೆ ಸ್ನಾನ ಮಾಡಿಕೊಂಡು 4 ಗಂಟೆಗೆ ಮತ್ತೆ ನೀವು ದೇವರ ಆರಾಧನೆಗೆ ಕೂತ್ಕೋಬೋದು, ಪಾರಾಯಣ ಅದೇ ಕ್ರಮದಲ್ಲಿ. ಇನ್ನು ಮಧ್ಯಾಹ್ನ 1 ಅವರ್ ಮಲಗಬೇಕು ಅಂದರೆ 1 ಅವರ್ ಮಾತ್ರ, ಅದಕ್ಕೇನು ಜಾಸ್ತಿ ಮಲಗೋದು ಬೇಡ. 1 ಅವರ್ ಮಲಗಿ ನಿದ್ದೆ ಮಾಡಿ, ಅದು ಜಪ ಮಾಡ್ದಾನೆ ಮಲಗಿ. ನೀವು ಆರಾಧನೆ ಮಾಡಿದ್ದು ದುರ್ಗಾ ದೇವರಾದರೆ ಓಂ ಶ್ರೀ ದುರ್ಗಾಯ ನಮಃ, ಚಾಮುಂಡೆ ದೇವರಾಗಿದ್ದರೆ ಓಂ ಚಾಮುಂಡಾಯ ವಿಚ್ಚನ್ನು ಹೇಳ್ಬೋದು, ಅಥವಾ ಓಂ ಚಾಮುಂಡಾಯ ನಮಃ ಅಂತ ಹೇಳ್ಬೋದು. ಮೂಕಾಂಬಿಕೆ ಆದರೆ ಓಂ ಶ್ರೀ ಮೂಕಾಂಬಿಕಾಯ ನಮಃ, ಈ ಥರನೂ ಹೇಳ್ಕೊತ ನೀವು ಜಪ ಮಾಡ್ತಾ ನಿದ್ದೆ ಮಾಡ್ಬೋದು. 1 ಅವರ್ ಆದಮೇಲೆ ಎದ್ದೇಳಿ ಸಾಕು. ಮಲಗದವರು ಸ್ನಾನ ಮಾಡ್ಕೊಳ್ಳಿ. ನವರಾತ್ರಿ ಸಮಯದಲ್ಲಿ ಒಂದು 3 ಸಲ ಸ್ನಾನ ಮಾಡ್ಕೊಳ್ಳಿ. ಬೆಳಿಗ್ಗೆ 3 ಗಂಟೆಗೊಂದು, ಮಧ್ಯಾಹ್ನ 12 ಗಂಟೆಗೊಂದು, ಸಾಯಂಕಾಲ 5 ಗಂಟೆಗೊಂದು ಅಥವಾ 4 ಗಂಟೆಗೊಂದು, ಸರಿನಾ? ಇಷ್ಟು ಮಾಡ್ಕೊಳ್ಳಿ, 5 ಗಂಟೆ ಮಾಡ್ಕೊಳ್ಳಿ. 5 ಗಂಟೆ ಸ್ನಾನ ಮಾಡಿಕೊಂಡು ಮತ್ತೆ ಅದೇ ಕ್ರಮದಲ್ಲಿ ನಿಮಗೆ ಮತ್ತೆ ರಾತ್ರಿ ಹಣ್ಣು ಎಳ್ನೀರು ಎಷ್ಟು ಬೇಕು ಅದನ್ನು ಬೇಕಾದ್ರೆ ನೈವೇದ್ಯ ಮಾಡ್ಕೋಬೋದು. ಬೆಳಗ್ಗೆ ಇಟ್ಟಿದ್ದು ಖಾಲಿ ಆಗಿದ್ದರೆ ನೈವೇದ್ಯ ಮಾಡಿಕೊಂಡು ಮತ್ತೆ ಸೇಮ್ ಈ ಪಾರಾಯಣ ಪದ್ಧತಿಯಲ್ಲಿ ಒಂದು 2ನೇ ದಿನದ ಪಾರಾಯಣ ನೀವು ಆ ದಿನನೇ ಮುಗಿಸ್ಕೊಳ್ಬೋದು ಬೇಕಿದ್ರೆ. ಮುಗಿಸ್ಕೊಂಡು ಮತ್ತೆ ಮಂತ್ರಗಳನ್ನೆಲ್ಲ ಮುಗಿಸಿ ಸಾಮಾನ್ಯ 5 ಗಂಟೆಯಿಂದ ಒಂದು 7, 7:30ವರೆಗೆ ಕಂಪ್ಲೀಟ್ ಆಗುತ್ತೆ ಅದು ಅಲ್ವಾ? ಕಂಪ್ಲೀಟ್ ಆಗ್ತಾ ಇದ್ದಂಗೆ ನೀವು ಮತ್ತು ಪಾರಾಯಣ ಓದುವ ಕ್ರಮ ಅಂದರೆ ಇದು ಬಾಯಿ ಬಿಟ್ಟು ಓದಿದ್ರೆ ಜಾಸ್ತಿ ಫಲ ಇಲ್ಲ. ನೀವು ಜಪದ ಪದ್ಧತಿಯಲ್ಲಿ ಓದಿದ್ರೆ ಹೆಚ್ಚಿನ ಫಲ ಇದಕ್ಕೆ, ಅರ್ಥ ಆಯ್ತಾ? ನಾಲಿಗೆ ಕುಣಿಬೇಕು ಬಾಯಿ ಮುಚ್ಕೊಂಡು. ಮಂತ್ರ ಆಗಿರಲಿ ಜಪ ಆಗಿರಲಿ ಯಾವುದೇ ಆಗಿರಲಿ, ನಾವು ಜಪದ ಪದ್ಧತಿಯಲ್ಲಿ ಅದನ್ನು ಓದಿದ್ರೆ ನಮಗೆ ತುಂಬಾ ಫಲ ಇದೆ. ಬಾಯಿ ಬಿಟ್ಟು ಓದಿದ್ರೂ ಫಲ ಇದೆ, ಆದರೆ ಹೆಚ್ಚಿನ ರೀತಿಯ ಫಲ ನಿಮಗೆ ಇಲ್ಲ. ಅದರಲ್ಲಿ ಅರ್ಧ ಹೊರಗಡೆ ಹರಡ್ತದೆ, ಅರ್ಥ ಆಯ್ತಾ? ಅರ್ಧ ನಿಮಗೆ ಆಗ್ತದೆ. ಹೀಗೆ ಅಂದರೆ ನೀವು 100 ರೂಪಾಯಿ ದುಡಿದ್ರೆ 50 ರೂಪಾಯಿ ಬೇರೆಯವರಿಗೆಲ್ಲ ಕೊಡ್ತಾ ಇದ್ದೀರಾ, 50 ರೂಪಾಯಿ ನೀವು ಇಟ್ಕೊತಾ ಇದ್ದೀರಾ ಅಂತ ಅರ್ಥ, ಅರ್ಥ ಆಯ್ತಾ? ಹೀಗೆ ಆಗ್ತದೆ. ಹೀಗೆ ಮುಂದುವರ್ಸ್ಕೊಂಡು ಹೋಗಿ ಸಾಮಾನ್ಯ ಒಂದು 7 ಗಂಟೆ 5ರಿಂದ 7 ಗಂಟೆವರೆಗೆ ಕಂಪ್ಲೀಟ್ ಆಗ್ತದಲ್ಲ ಪಾರಾಯಣ. ಆಮೇಲೆ ಮತ್ತು ನೀವು ಯಾವ ದೇವರ, ಒಂದು ದುರ್ಗಾ ದೇವರ, ಅದೇ ಸೇಮ್ ಜಪ ಮಾಡ್ಕೊತಾ ಇದ್ದರೆ ಆಯಿತು. ಓಂ ಶ್ರೀ ದುರ್ಗಾಯ ನಮಃ ಅಥವಾ ಓಂ ಶ್ರೀ ಮೂಕಾಂಬಿಕಾಯ ನಮಃ ಜಪ. ಅಥವಾ ಸಣ್ಣಕ್ಕೆ ಹೇಳ್ಕೊತೀರಾ, ಜಪ ಮಾಡೋಕ್ಕೆ ನಮಗೆ ಅದ್ರ ಬಗ್ಗೆ ಸರಿಯಾಗಿ ಗಮನ ಹೋಗ್ತಾ ಇಲ್ಲ, ಏನೋ ಒಂದು ಯೋಚನೆ ಬರ್ತಾಯಿದೆ ಅಂದರೆ ಓಂ ಶ್ರೀ ದುರ್ಗಾಯ ನಮಃ ಅಂತ ಬಾಯಿ ಬಿಟ್ಟು ಹೇಳ್ಬೋದು, ಓಂ ಶ್ರೀ ಮೂಕಾಂಬಿಕಾಯ ನಮಃ ಅಂತ ಬಾಯಿ ಬಿಟ್ಟು, ಓಂ ಕ್ರೀಂ ಕಾಳಿಕಾಯ ನಮಃ ಅಂತ ಬಾಯಿ ಬಿಟ್ಟು ನೀವು ಸಣ್ಣಕ್ಕೆ ಹೇಳ್ಬೋದು, ಯಾರು ಕೇಳ್ತಿದ್ದಂಗೆ.
ಹೀಗೆ ಮಾಡಿ ಒಂದು 9-10 ಗಂಟೆವರೆಗೂ ಮಾಡಿ. ನಿದ್ದೆ ಬಂದಂಗಾದರೆ ಸ್ವಲ್ಪ ನೀರು ಕುಡ್ಕೊತ ಮಾಡಿ. ಎಳ್ನೀರನ್ನ ಒಂದು ಬಿಂದಿಗೆಗೆ ಅದೇ ಒಂದು ಇದಕ್ಕೆ ಹಾಕಿಟ್ಕೊಳ್ಳಿ ಕುಡಿಲಿಕ್ಕೆ, ಸ್ವಲ್ಪ ಸ್ವಲ್ಪ ಕುಡ್ಕೊತ ಜಪ ಮಾಡ್ಬೋದು ಎಳನೀರನ್ನ, ಆಯಿತಾ. ನಿದ್ದೆ ಬರ್ತದೆ ಸ್ವಲ್ಪ ನೀರು ಕುಡ್ಕೊತನೂ ಮಾಡ್ಬೋದು. ಹಸುವಾಯ್ತಂದರೆ ಒಂದು 9 ಗಂಟೆಗೆ ಹಣ್ಣು ತಿಂದ್ಕೊಂಡು ಮತ್ತೆ ನೀವು ಜಪಕ್ಕೆ ಕೂತ್ಕೋಬೋದು. ಇನ್ನು ಮಲಗೋದು ಸಾಮಾನ್ಯ ಒಂದು 9 ಗಂಟೆಗೆ ಮಲ್ಕೊಂಡ್ರೆ ಸಾಕು, ಜಪ ಮಾಡ್ಕೊತ ಮಲ್ಕೊಳ್ಬೋದು ನಿದ್ದೆ ಬರೋವರೆಗೂ. ಮಲ್ಕೊಂಡ ಮೇಲೆ 9ರಿಂದ 3 12 ಮತ್ತು 3, ಒಂದು 6 ಗಂಟೆ ನಿದ್ದೆ ಮಾಡಿ ಸಾಕು ರಾತ್ರಿ, ಸರಿನಾ? 9 ದಿನ ನವರಾತ್ರಿಯಲ್ಲಿ. ಅದು ನಿದ್ದೆ ಬಂದರೆ ಮಾಡಿ, ಇಲ್ಲ ಅಂದರೆ ನಿದ್ದೆ ಮಾಡಬೇಕಂತ ಇಲ್ಲ, ಜಪ ಮಾಡ್ಕೊತ ಇರ್ಬೋದು. ಇದು ನಿಮ್ಮ ನವರಾತ್ರಿ ಹಬ್ಬದ ಪೂಜಾ ಪದ್ಧತಿ ಆಗಿರಬೇಕು, ಆಯಿತಾ? ಈ ಪದ್ಧತಿಯಲ್ಲಿ ನೀವು 9 ದಿನಗಳವರೆಗೂ ಮಾಡಿ ಆದಮೇಲೆ ಮನಸ್ಸೊಳಗೆ ನೀವು ಏನೇನು ಬೇಕು, ನಿಮಗೆ ಏನೇನು ಆಗಬೇಕು ಅಂತ ಕೇಳ್ಕೋಬೇಕು, ಆಯಿತಾ? ಮೊದಲೇ ಕೇಳ್ಕೋಬಾರ್ದು, ಮೊದಲು ಭಕ್ತಿ ಮಾಡಬೇಕು ದೇವರಿಗೆ, ಆಮೇಲೆ ಕೇಳ್ಕೋಬೇಕು. ನೀವು ಗುರುಗಳಿಗೆ ಹೋದರೂ ಹಾಗೇನೆ, ಗುರುಗಳ ಹತ್ರ ಹೋದರೂ ಹಾಗೇನೆ, ಮೊದಲಿಗೆ ಅವರಿಗೆ ಏನು ಸೇವೆ ತಗೊಂಡೋಗಿದ್ರೆ ಅದು ಕೊಟ್ಕೊಳ್ಬೇಕು, ಅರ್ಥ ಆಯ್ತಾ? ಆಮೇಲೆ ನಿಮ್ಮ ಏನು ಗುರಿ, ನಿಮ್ಮ ಆಸೆ ಏನು, ನಿಮ್ಮ ಕರ್ಮಗಳನ್ನು ಎಷ್ಟು ತಗೊಳ್ಬೇಕು ಗುರುಗಳು, ಅವ್ರಿಗೆ ಹೇಳಬೇಕು ಈ ಥರ ಸಮಸ್ಯೆ, ಈ ಥರ ಇದೆ, ಈ ಥರ ಈ ಥರ ಅಂತಲ್ಲ, ಅರ್ಥ ಆಯ್ತಾ? ಆಗ ಅವರು ಎಷ್ಟು ಕಳಿಬೇಕು ಇವನ ಕರ್ಮನ, ಎಷ್ಟು ಭಕ್ತಿ ಇದೆ ಅವನಿಗೆ ದೇವರ ಮೇಲೆ, ಗುರುಗಳ ಮೇಲೆ ಎಷ್ಟು ಭಕ್ತಿ ಇದೆ ಅಂತೆಲ್ಲ ನೋಡಿಕೊಂಡು ಅವರು ನಿಮಗೆ ಯಾವ ರೀತಿ ಅನುಗ್ರಹ ಕೊಡಬೇಕು ಆ ರೀತಿ ಅನುಗ್ರಹನ ಕೊಡ್ತಾರೆ, ಅರ್ಥ ಆಯ್ತಾ? ಅವ್ರ ಪುಣ್ಯದ ಫಲದಲ್ಲಿ. ಅದು ನಾನು, ಅವರು, ಇವರು ಅಂತ ಅಲ್ಲ. ಇಲ್ಲಿ ತುಂಬ ಸಿದ್ಧಿಗಳಿದ್ದಾರೆ, ತುಂಬ ಜನ ಸಾಧಕರಿದ್ದಾರೆ, ತುಂಬ ಜನ ಬ್ರಾಹ್ಮಣರು ಕೂಡ ಇದ್ದಾರೆ. ಒಳ್ಳೆ ರೀತಿಯ ದೇವರ ಆರಾಧನೆ ಪದ್ಧತಿಯಲ್ಲಿ ಜನರಿಗೆ ಧರ್ಮದ ಕೆಲಸ ಮಾಡ್ಕೊಂಡು ಬರುವಂಥ ಬ್ರಾಹ್ಮಣರು ಇವತ್ತಿಗೂ ತುಂಬ ಜನ ಇದ್ದಾರೆ. ತುಂಬ ಜನ ಋಷಿಗಳು ಕೂಡ ಇದ್ದಾರೆ, ಆಯಿತಾ? ಕೆಲವ್ರ ಕಣ್ಣಿಗೆ ಬೀಳ್ತಾರೆ, ಕೆಲವ್ರ ಕಣ್ಣಿಗೆ ಬೀಳಲ್ಲ. ತುಂಬ ಜನ ಋಷಿಗಳನ್ನ ಹುಡ್ಕೋದು ಕಷ್ಟ. ಹೀಗೆಲ್ಲ ಇದ್ದಾವೆ ವೀಕ್ಷಕರು, ಅರ್ಥ ಆಯ್ತಾ? ಹೀಗೆ ಮಾಡ್ಕೊತ ಹೋಗಿ ನೀವು 9 ದಿನ ಆದಮೇಲೆ ನಿಮಗೇನು ಬೇಕು ಅದನ್ನು ಕೇಳ್ಕೊಳ್ಳಿ, ಖಂಡಿತ ನಿಮಗೆ ದೇವರು ಅನುಗ್ರಹಿಸ್ತಾರೆ. ಅದ್ರ ಜೊತೆ ನಾವು ಹೇಳಿದ ನಿಯಮನ ಪಾಲನೆ ಮಾಡಿದ್ರೆ ನಮ್ಮ ಪುಣ್ಯದಲ್ಲಿ ಕೂಡ ನಿಮಗೆ ಫಲ ಸಿಗ್ತದೆ. ಯಾಕಂದರೆ ನವರಾತ್ರಿಯ 9 ದಿನ ಹೆಚ್ಚಿನ ರೀತಿಯಲ್ಲಿ ತಪಸ್ಸು ಆಚರಣೆ ನಾವು ಮಾಡ್ತಾ ಇರ್ತೇವೆ. ನಾವು ತಪಸ್ಸು ಆಚರಣೆ ಮಾಡುವಾಗ ನಾವು ಅಮ್ಮನವರ ಅವತಾರವೇ ತಾಳಿರ್ತೇವೆ. ಅಂದರೆ ನೀರಾಹಾರ ಸಾಮಾನ್ಯ 9 ದಿನ ಎಳನೀರಲ್ಲೇ ಇರ್ತೇವೆ ಪ್ರಯತ್ನ. ಆಗಿಲ್ಲ ಅಂದರೆ ಸ್ವಲ್ಪ ಹಣ್ಣುಗಳನ್ನು ತಗೊಳ್ಬೋದು ನಾವು, ಅರ್ಥ ಆಯ್ತಾ? ಹೀಗೆ ಮಾಡೋದ್ರಿಂದ ನಮ್ಮ ಜೊತೆ ಹೇಳೋಕ್ಕಿಂತ ಪೂರ್ತಿ ನಾವು ದೇವರ ಅಂಶಿಯಾಗಿ ಇರ್ತೇವೆ 9 ದಿನ, ಆಯಿತಾ? ಆಗ ನಿಮಗೆ ನಾವು ಮಾಡಿದ ಪುಣ್ಯದಲ್ಲಿ ನಿಮಗೆ ಆ ಪುಣ್ಯ ಹರಿದು ಬರ್ತಾ ಇರ್ತದೆ. ನಾವು ಹೇಳಿದ ಒಂದು ವಿಷಯಗಳು, ದೇವರ ಆರಾಧನೆ ನೀವು ಸರಿಯಾಗಿ ಒಂದು ಮಾರ್ಗದಲ್ಲಿ ಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದರೆ ನೀವೇನು ಕೇಳ್ಕೊಂಡಿರ್ತೀರ ಅದು ನಿಮಗೆ ಅನುಗ್ರಹ ಆಗ್ತದೆ. ಅದೇ ನಾನು ಹೇಳಿದ್ದೀನಲ್ಲ, ಒಳ್ಳೆಯ ವಿಚಾರ. ಯಾರಿಗೂ ಶಾಪ ಹಾಕಬಾರ್ದು, ಯಾರಿಗೂ ಬೈಬಾರ್ದು, ಯಾರನ್ನು ವೈರಿಗಳ ಥರ ನೋಡಬಾರ್ದು, ಮನೆಯವರೇ ಆಗಿರಲಿ ಬೇರೆಯವರೇ ಆಗಿರಲಿ, ಅರ್ಥ ಆಯ್ತಾ? ನಿಮಗೇನು ಬೇಕು ಒಳ್ಳೆಯದು, ನೆಮ್ಮದಿ ಕೊಡುವಂಥದ್ದು, ಒಂದು ಜೀವನಕ್ಕೆ ಬೇಕಾಗುವಂಥದ್ದು, ಒಂದು ದುಡ್ಡು, ಇದನ್ನೇ ಕೇಳ್ಕೋಬೇಕು, ಅರ್ಥ ಆಯ್ತಾ? ಎಷ್ಟು ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ಎಲ್ಲರೂ ನವರಾತ್ರಿಯ ಆರಾಧನೆಯ ಪದ್ಧತಿಯಲ್ಲಿ ಸರಿಯಾದ ಕ್ರಮದಲ್ಲಿ ಸರಿಯಾದ ನಿಯಮದಲ್ಲಿ ಮಾಡಿ ನಾನು ಹೇಳಿದ ಥರ ಖಂಡಿತ ನಿಮಗೆ ದೇವರ ಅನುಗ್ರಹ ಕೊಟ್ಟು ನೀವು ಹೇಳಿದ ವರವನ್ನು ಕೊಡ್ತಾರೆ. ಹಾಗೆ ಎಲ್ಲ ರೀತಿಯ ಒಳ್ಳೆ ಕೆಲಸಗಳು ಆಗ್ತಾ ಹೋಗಲಿ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ಜಯ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ.